Another day, another vlog. Welcome to my channel. ಇವತ್ತಿಂದ Navaratri ಚಾಲೂ ಆಗ್ಲತ್ತದ. ಆ್ಯಂಡ್ ಈ Navaratri ಒಳಗೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯೊಳಗೂ ದೀಪ ಹಾಕ್ತಾರೆ. ಈ ದೀಪ ಹಾಕೋದ್ರ ವಿಶೇಷತೆ ಏನು, ಯಾಕೆ ದೀಪ ಹಾಕ್ತಾರ? ಕೆಲವರು ಮನ್ಯಾಗ ಒಂಬತ್ತು ದಿನ ಕಂಟಿನ್ಯೂ Navaratri ಮುಗಿಯೋತನ, ಶುರು ಆದಾಗಿಂದ ಮುಗಿಯೋತನ ಹಾಕ್ತಾರೆ. ಇನ್ನು ಕೆಲವೊಬ್ಬರು ಮನ್ಯಾಗ ಮೂರು ದಿನ ಹಾಕ್ತಾರೆ. ಅವ್ರವ್ರ ಮನೆ ಪದ್ಧತಿ ಪ್ರಕಾರ ದೀಪ ಹಾಕ್ತಾರೆ. ಆ್ಯಂಡ್ ಯಾಕೆ ಈ ದೀಪ ಹಾಕ್ತಾರೆ, ಏನಿದ್ರ ವಿಶೇಷತೆ ಏನಾರ ನಿಮಗೆ ಗೊತ್ತದ ಏನು ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನೋಡ್ರಿ. ಭೋ ದೀಪ ದೇವರೂಪತ್ವಂ ಕರ್ಮ ಸಾಕ್ಷಿಯ ವಿಘ್ನಕೃತ. ಅಂದ್ರೆ ದೀಪ ದೇವರ ಸಮಾನ. ಸೊ ನಮ್ಮ ನಾವು ಧರ್ಮ ಸಾಕ್ಷಿಯಾಗಿ ಏನೆಲ್ಲ ಪುಣ್ಯಕರ್ಮಗಳನ್ನು ಮಾಡ್ತೇವೆ ಅವು ಯಾವುದೇ ವಿಘ್ನ ಇಲ್ದ ನಡ್ಕೊಂಡು ಹೋಗುವಂಗೆ ನೀನ ನೋಡ್ಕೋಬೇಕಂತ ಹೇಳಿ ಬೇಡ್ಕೊಂಡು ದೀಪ ಹಾಕೋದು. ಆ್ಯಂಡ್ ಇಲ್ಲಿ ಮೂರು ರೀತಿ ದೀಪನೂ ಹಾಕ್ಬೋದು. ಒಂದು ತುಪ್ಪದ ದೀಪ, ಎರಡನೇದು ಎಳ್ಳೆಣ್ಣೆ ದೀಪ, ಮೂರನೇದು ತೆಂಗಿನಕಾಯಿ ಎಣ್ಣೆ ಅಥವಾ ನೀವು ಮನೆ ಒಳಗೆ ಯೂಶ್ವಲಿ ಅಡುಗೆ ಮಾಡ್ಲಿಕ್ಕೆ ಉಪಯೋಗಿಸ್ತೀರಲ್ಲ ಆ ಎಣ್ಣೆ. ಸೊ ಇವು ಮೂರಕ್ಕೂ ಅದರದ್ದೇ ಆದಂಥ ಫಲಗಳು ಅವ. ಇನ್ನು ದೀಪ ಇಡು ಮುಂದೆ ಏನು ಮಂತ್ರ ಅಥವಾ ಏನು ಶ್ಲೋಕ ಹೇಳ್ಬೋದು ಅಂತಂದ್ರೆ, ಅಖಂಡ ದೀಪಕಂ ದೇವ್ಯಾ ಪ್ರಿಯತೆ ನವರಾತ್ರಕಂ ಉಜ್ವಾಲಹೇ ಅಹೋರಾತ್ರಂ ಏಕಚಿತ್ತೋ ಧೃತವ್ರತಃ. ಈ ಶ್ಲೋಕನ ಹೇಳ್ಕೊಂಡು ನೀವು ದೀಪನ ಇಡ್ಬೋದು. ನಂದಾದೀಪನ ಯಾಕೆ ಇಡಬೇಕು ಅಂದ್ರೆ, Navaratri ವಿಶೇಷ ಇರುವುದನ್ನ ಮಹಿಷಾಸುರ ಮರ್ದಿನಿ ಮಹಿಷಾ ಮಹಿಷಾಸುರನ ದೇವಿ ಸಂಹಾರ ಮಾಡಿದ್ಲಂತನ ವಿಶೇಷವಾಗಿ ನವರಾತ್ರಿಯನ್ನು ನಾವು ಆಚರಿಸ್ತೇವೆ. ಹೀಗಾಗಿ ದೀಪನ ಇಡೋದ್ರಿಂದ ಏನಂದ್ರೆ ನಮ್ಮ ನಮ್ಮ ಮನೆಯೊಳಗೆ ಅಥವಾ ನಮ್ಮ ಸುತ್ತಮುತ್ತ ಏನ ನೆಗೆಟಿವ್ ಎನರ್ಜಿ ಇದ್ರೂ ಅದನ್ನೆಲ್ಲ ದೂರ ಮಾಡಿ ಒಂದು ಪಾಸಿಟಿವ್ ವೈಬ್ ಅಂತ ಹೇಳ್ತಾರಲ್ಲ ಈಗ ಹಂಗೆ. ಸೊ ಪಾಸಿಟಿವಿಟಿನ ನಾವು ಹೆಚ್ಚು ಮಾಡ್ಕೊಳ್ಳೋ ಸಂಬಂಧ ದೀಪನ ಇಡಬೇಕಾಗ್ತದೆ. ಆ್ಯಂಡ್ ಕೆಲವೊಬ್ಬರು ನಂದಾದೀಪ ವ್ರತ ಅಂತನ ಮಾಡ್ತಾರೆ. ಅಂದ್ರೆ Navaratri ಚಾಲು ಆಗಿದ್ದಿಂದ Navaratri ಮುಗಿಯೋ ತನಕ ದೀಪ ಒಟ್ಟ ನಂದದಂಗೆ ಶಾಂತ ಆಗದಂಗೆ ನೋಡ್ಕೊಳ್ಳೋದು. ಸೊ ದೀಪ ಇಡೋಕ್ಕಿಂತ ಮುಂಚೆ ಶ್ಲೋಕ ಹೇಳ್ಕೊಂಡು ನೀವು ಏನು ನಿಮ್ಮ ಕೆಲಸ ಆಗ್ಬೇಕಾಗ್ಯದ ಅದನ್ನು ಮನಸ್ಸೊಳಗೆ ಬೇಡ್ಕೊಂಡು ನೀವು ಒಂದನೇ ದಿನದಿಂದ ಒಂಬತ್ತನೇ ದಿನ ತನಕ ದೀಪ ಶಾಂತ ಆಗ್ಲಾರ್ದಂಗೆ ನಂದದಂಗೆ ನೋಡ್ಕೊಂಡ್ರಿ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಕೆಲಸ ಆಗ್ತದೆ ಅಂತ ಹೇಳಿ ಒಂದು ನಂಬಿಕೆ. ಹೀಗಾಗಿ ಕೆಲವೊಬ್ಬರು ನಂದಾದೀಪ ವ್ರತ ಅಂತನ ಇದನ್ನು ಆಚರಣೆ ಮಾಡ್ಕೋತ ಬಂದಾರ. ದೀಪ ಹಚ್ಚೋಕು ಮೊದಲ ಎಲ್ಲ ನೀಟಂಗೆ ಎರಡೂ ದೀಪಗಳು, ಒಬ್ಬೊಬ್ರು ಒಂದೇ ಹಚ್ತಾರ, ಕೆಲವೊಬ್ರು ಜೋಡಿ ದೀಪ ಹಚ್ತಾರ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಹಚ್ಕೋಬೋದು. ಅವನ್ನ ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ದೀಪ ಹಚ್ಚಿರಿ. ಆಮೇಲೆ ಮನೆ ಮು ದೇವ್ರ ಮನೆ ಮುಂದೆ ರಂಗೋಲಿ ಹಾಕೋದು ಮರಿಬೇಡ್ರಿ. ಆ್ಯಂಡ್ ಯಾವಾಗೂ ದೇವ್ರ ಮನೆ ಮುಂದೆ ರಂಗೋಲಿ ಹಾಕ್ಬೇಕಾದ್ರೆ ನಿಮ್ಮ ಕುಲದೇವ್ರ ಹೆಸರನ್ನು ಹಾಕಿ ರಂಗೋಲಿ ಹಾಕ್ರಿ.
ನಾ ಇಲ್ಲಿ ದೇವಿ ಪಾದ, ಅದ್ರ ಬಾಜು ಗಜಲಕ್ಷ್ಮಿ ಅನ್ನೋ ಅರ್ಥದಾಗ ನಾನು ದೇವಿ ಪಾದ ಆಜು ಬಾಜು ಆನೆಯನ್ನು ಹಾಕಿರ್ತೇನೆ. Navaratri ವಿಶೇಷ ಅಂತ ಹೇಳಿ ಶಂಖ ಚಕ್ರ ಹಾಕೇನಿ. ಆ್ಯಂಡ್ ಯೂಶ್ವಲಿ ಎಲ್ಲರೂ ಕಾಮಧೇನು ಹಾಕೇ ಹಾಕ್ತಾರೆ. ಏನೇ ಸಮಸ್ಯೆಗಳಿದ್ರೂ ಬಗೆಹರಿದು ಕಾಮಧೇನು ಹಂಗೆ ನಮಗೆಲ್ಲ ಒಳ್ಳೇದಾಗಲಿ ಅನ್ನೋ ಅರ್ಥದೊಳಗೆ ಕಾಮಧೇನು ಹಾಕ್ತಾರೆ. ಆ್ಯಂಡ್ ಈ ಕಡೆ ಇನ್ನೊಂದು ಹಾಕಿದ್ದು ನಾನು ಲಕ್ಷ್ಮೀ ಕುಬೇರ ರಂಗೋಲಿ. ಅದನ್ನು ಮಂಗಳವಾರ, ಶುಕ್ರವಾರ ಅಥವಾ ನೀವು ಯೂಶ್ವಲಿ ಯಾವಾಗ ಯಾವಾಗೆಲ್ಲ ದೇವ್ರ ಮನೆ ಮುಂದೆ ರಂಗೋಲಿ ಹಾಕ್ತೀರಿ ಅವಾಗೆಲ್ಲ ನೀವು ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ಹಾಕಿದ್ರೆ ನಿಮ್ಮ ಮನೆಗೆ ಏನಾರ ಹಣದ ಕಷ್ಟ ಇತ್ತಂದ್ರೆ ಗ್ರ್ಯಾಜುವಲಿ ಅದು ಕಡಿಮೆ ಆಕೋತ ಹೋಗ್ತದೆ ಅಂತ ಹೇಳಿ ಹಿಂಗೆ ಹಿರಿಯರು ಹೇಳಿದ್ದನ್ನು ನಾ ಕೇಳಿದ್ದು ಅಷ್ಟೇ. ಸೊ ನಾನು ಅದನ್ನು ಫಾಲೋ ಮಾಡ್ಕೋತ ಬಂದೇನಿ. ಆ್ಯಂಡ್ ಇವತ್ತು ಮೊದಲನೇ ದಿವಸ Navaratri ಶೈಲಪುತ್ರಿಯ ದಿನ ಆಗಿರೋದ್ರಿಂದ ಹಿಂಗೆ ಓದಿ ತಿಳ್ಕೊಂಡಿದ್ದು ನಾನು ತುಪ್ಪದ ನೈವೇದ್ಯವನ್ನು ಮಾಡ್ಬೇಕಂತ ಹೇಳಿ. ಹಂಗೆ ಮಾಡೋದ್ರಿಂದ ಏನೇ ಹೆಲ್ತ್ ಸಮಸ್ಯೆ ಇತ್ತಂದ್ರೆ ಅದು ಕಡಿಮೆ ಆಗ್ತದೆ ಅಂತ ಹೇಳಿ ನಂಬಿಕೆ. ಹೀಗಾಗಿ ನಾನು ತುಪ್ಪದ ನೈವೇದ್ಯ ತೋರಿಸಿ ಒಂದು ಧೂಪ ಬೆಳಗಿದೆ, Navaratri ದೀಪ ಇಟ್ಟು ಈ ರೀತಿ ನಾನು ಸರಳವಾಗಿ ನವರಾತ್ರಿಯನ್ನು ಆಚರಣೆ ಮಾಡೇನಿ. Navaratri ಟೈಮ್ ಒಳಗೆ ನಾ ಯೂಶ್ವಲಿ guru charitra ಪಾರಾಯಣ ಮಾಡ್ತೇನೆ. ಮೊದಲನೇ ದಿನ ಚಾಲು ಮಾಡಿ ಒಂಬತ್ತನೇ ದಿನ ಮುಗಿಯೋ ತನಕ ನಾನು ಎಷ್ಟಾಗ್ತದೆ ಅಷ್ಟು ಓದ್ಕೋತ ಲಾಸ್ಟ್ ಡೇ ಪಾರಾಯಣನ ಮುಗಿಸ್ತೇನೆ. ಆ್ಯಂಡ್ ಅದು ಅಲ್ಲದೆ ಮಹಿಷಾಸುರ ಮರ್ದಿನಿ ಸ್ತೋತ್ರನೂ ನಾನು ಪ್ರತಿ Navaratri ಒಳಗೂ ಮೊದಲನೇ ದಿನದಿಂದ ಕಡೆ ದಿನ ತನಕ ಅನ್ಕೋತ ಬಂದೇನಿ. guru charitra ಯಾರೆಲ್ಲ ಮನೆಯೊಳಗೆ ಇಲ್ಲ, ನಿಮಗೆ ಏನಾರ ಓದಬೇಕು ಅಂತಿತ್ತಂದ್ರೆ ನಾ ಒಂದು ಆ್ಯಪ್ ಹೇಳ್ತೇನೆ, ಅದ್ರೊಳಗೆ ಚರಿತ್ರೆಯ ಅದ. ಸೊ ನೀವು ರೆಫರ್ ಮಾಡಿಕೊಂಡು ಓದ್ಕೋಬಹುದು. ಆ್ಯಂಡ್ ಅದ್ರಾಗ ಮಹಿಷಾಸುರ ಮರ್ದಿನಿ ಸ್ತೋತ್ರನೂ ಅವ, ಬೇಕಾದಷ್ಟು ಹಾಡ ಭಜನಿ ದೇವ್ರದ್ದು ಎಲ್ಲನೂ ಅದ ಅದ್ರೊಳಗೆ. ಸೊ ಆ ಆ್ಯಪು ಸ್ತೋತ್ರಮಾಲಾ ಅಂತ ಹೇಳಿ ಅದು ಗೂಗಲ್ ಸ್ಟೋರ್ ಒಳಗೆ ಅವೈಲೇಬಲ್ ಅದ. ಕಮಲದ ಸಿಂಬಾಲ್ ಇರ್ತದ ಆ ಆ್ಯಪಿಗೆ, ಸ್ತೋತ್ರಮಾಲಾ ಅಂತ ಹೇಳಿ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದ್ರೆ ಈ ಥರ ಒಂದು ಪೇಜ್ ಬರ್ತದ. ಇದ್ರೊಳಗೆ ಪಾರ್ವತಿ ದೇವಿ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮಗೆ ಮಹಿಷಾಸುರ ಮರ್ದಿನಿ ಇಪ್ಪತ್ತನೇ ಸ್ತೋತ್ರ ಅದ, ಅದು ಬರ್ತದ. ಸೊ ನೀವು ಎವ್ರಿ ಡೇ Navaratri ಒಳಗೆ ಅನ್ಬೋದು ಇದನ್ನು. ಧಾಟಿ ಬೇಕಂದ್ರೆ ಬೇಕಾದಷ್ಟು ಇಂಟರ್ನೆಟ್ ಒಳಗೆ ಸಿಗ್ತದ. ಹಿಂಗೆ ಬ್ಯಾಕ್ ಹೋಗಿ ಸ್ಕ್ರೋಲ್ ಮಾಡಿದ್ರಿ ಅಂದ್ರೆ ನಿಮಗೆ guru charitra ಗದ್ಯ ಪದ್ಯ ಎರಡೂ ಅವೈಲೇಬಲ್ ಅವ. ನಾನು ಗದ್ಯ ಭಾಗನ ಓದ್ತೇನೆ, ಮೊದಲನೇ ದಿನದಿಂದ ಕಡೆ ದಿನದ ತನ ಎಲ್ಲ ಅಧ್ಯಾಯನೂ ಓದಿ ಮುಗಿಸ್ತೇನೆ. ಸೊ ಇನ್ ಡೀಟೇಲ್ ಅಗದಿ ಸ್ಪಷ್ಟ ಕೊಟ್ಟಾರ ಈ ಆ್ಯಪ್ ಒಳಗೆ. ಸೊ ಓದಿ ಮುಗಿಸಿ ಇವತ್ತು ಎಷ್ಟಾಯ್ತು ಅಷ್ಟು ಓದಿ ಮುಗಿಸಿದೆ ನಾನು. ಓದಿ ಮುಗಿಸಿ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಅರ್ಶಿನ ಕುಂಕುಮ ಏರಿಸಿದೆ. ನನ್ನ ಮಗನೂ ಅಲ್ಲೇ ಬಾಜು ನಿಂತು ನೋಡ್ಲಿಕತ್ತಿದ್ದ, ನಾ ಏನು ಮಾಡ್ಲಿಕತ್ತೇನೆ ಅಂತ ಹೇಳಿ. ಹಂಗೆ ಎಲ್ಲರಿಗೂ Navaratri ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವಿ ಆಶೀರ್ವಾದ ಸಿಗಲಿ. ಈ ವ್ಲಾಗ್ ಹೆಂಗೆ ಅನ್ನಿಸ್ತಂತ ಹೇಳಿ ಕಾಮೆಂಟ್ ಮಾಡಿ ಹೇಳ್ರಿ. Thank you for watching.